ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಎಷ್ಟು ವೆಹಿಕಲ್ಸ್ಗಳಿದೆ, ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಅಂತ ಹೇಳಿದ್ರೆ, ನಾವು ಕೂಡ ನಮ್ಮ ದಾರಿನಲ್ಲಿ ಹೋಗಬೇಕಾದ್ರೆ ನಾವು ನಮಗೂ ಕೂಡ ಮೂವತ್ತು ನಿಮಿಷಗಳ ಕಾಲ ನಾವೂ ಟ್ರಾಫಿಕ್ನ ಸಮಸ್ಯೆನ ಅನುಭವಿಸಿ ಸ್ವಲ್ಪ ಅಯ್ಯೋ ಎಷ್ಟು ಕಷ್ಟ ಆಗ್ತಿದೆ ಅಂತ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿಕೊಂಡು ಅಲ್ಲಿಂದ ನಾವು ಸ್ವಲ್ಪ ಫ್ರೀ ಆಗುತ್ತೆ ನಮಗೆ ರೋಡು, ಅಲ್ಲಿಂದ ನಾವು ಹೊರಡ್ತೀವಿ. ಆದರೆ ಪಕ್ಕದ ರೋಡಿಗೆ ಅವರು ಹತ್ತತ್ರ ಕಡಿಮೆ ಅಂತಂದರೆ ಒನ್ ಅವರ್ ಬೇಕೇನೋ ಅಂತನ್ಸುತ್ತೆ ಆ ಟ್ರಾಫಿಕ್ಕು ಕಡಿಮೆ ಆಗೋ ಅಷ್ಟೊತ್ತಿಗೆ. ಅಷ್ಟು ಟ್ರಾಫಿಕ್ಕು. ಇಲ್ಲಿ ಈ ಒಂದು ಸರ್ಕಲ್ ಇತ್ತು, ಆ ಸರ್ಕಲಲ್ಲಿ ಗ್ಯಾಪ್ ಇತ್ತು. ಆ ಗ್ಯಾಪನ್ನು ಅವರು ಬಿಟ್ಟರೂ ಕೂಡ ಅದಕ್ಕಿಂತ ಇನ್ನೂ ತುಂಬ ದೂರದವರೆಗೂ ಟ್ರಾಫಿಕ್ಕು ಜಾಮ್ ಆಗಿತ್ತು. ಈ ಥರ ಇರುತ್ತೆ ಬೆಂಗಳೂರಿಂದ ಎಲ್ಲಾದ್ರೂ ಒಳಗಡೆ, ಸಿಟಿ ಒಳಗಡೆಯಿಂದ ನಾವೆಲ್ಲಾದರೂ ಹೋಗಬೇಕು ಅಂತ ಹೇಳಿದ್ರೆ ನಾವು ಎಷ್ಟೇ ಬೇಗನೆ ಬಿಟ್ಟರೂ ಕೂಡ ಸ್ವಲ್ಪ ಟೈಮ್ ಆಗೋದಂತೂ ಖಂಡಿತವಾಗಿರುತ್ತೆ. ನಾವು ಇವತ್ತು ನಮ್ಮ ಪ್ರಯಾಣವನ್ನು ಬೆಳೆಸಿದ್ದು ಚಿರ್ ಚಿಕ್ಕ ತಿರುಪತಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಚಿಕ್ಕ ತಿರುಪತಿಗೆ ಬೆಂಗಳೂರಿನಿಂದ ಐವತ್ತ ಒಂದು ಕಿಲೋಮೀಟರ್ ದೂರ ಡಿಸ್ಟೆನ್ಸ್ ನಮಗೆ ತೋರಿಸ್ತಾ ಇತ್ತು. ಆ ಒಂದು ಡಿಸ್ಟೆನ್ಸು ಟೂ ಅವರ್ಸು ನಮಗೆ ಟೈಮಿಂಗ್ಸನ್ನು ಕೂಡ ತೋರಿಸ್ತಾ ಇತ್ತು. ಸೊ ಹಾಗಾಗಿ ಆ ಒಂದು ಟೈಮಿಂಗ್ಸಲ್ಲಿ ನಾವು ಬೇಗನೆ ಬಿಡ್ತೀವಿ. ಬೇಗನೆ ಬಿಟ್ಟರೂ ಕೂಡ ಸ್ವಲ್ಪ ಇನ್ನೊಂಚೂರು ಟ್ರಾಫಿಕ್ ಜಾಸ್ತಿನೇ ಆಗಿದ್ದರಿಂದ ನಮಗೆ ಇಲ್ಲಿಗೆ ಬಂದು ನಾವು ಇಲ್ಲಿಗೆ ತಲುಪುವಷ್ಟೊತ್ತಿಗೆ ಹತ್ತು ಹತ್ತು ಗಂಟೆ ಹತ್ತುವರೆ ಅಷ್ಟೊತ್ತಾಗ್ಬಿಡತ್ತೆ. ಯಾಕೆಂದರೆ ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಸಿಕ್ಕಾಕೊಂಡಿದ್ವಿ ನಾವು. ಶನಿವಾರ ಭಾನುವಾರ ಆದ್ರಂತೂ ಇನ್ನೂ ಜಾಸ್ತಿ ಟ್ರಾಫಿಕ್ಕನ್ನು ನಾವು ನೋಡಬೇಕಾಗಿ ಅನುಭವಿಸ್ಬೇಕಾಗಿ ಬರುತ್ತೆ. ಹಾಗಾಗಿ ನಾವು ಇಲ್ಲಿಗೆ ಬಂದು ತಲುಪುವಷ್ಟೊತ್ತಿಗೆ ಎಷ್ಟು ಟೆನ್ ಓ ಕ್ಲಾಕು ಟೆನ್ ತರ್ಟಿ ಒಳಗಡೆ ನಾವು ಇಲ್ಲಿಗೆ ಬರ್ತೀವಿ. ಇಲ್ಲಿ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು, ಫ್ರೀಯಾಗಿತ್ತು. ಅಷ್ಟೊಂದೇನು ತುಂಬ ರಶ್ಶು ಅಂತ ಏನು ಕಾಣಿಸ್ತಾ ಇರಲಿಲ್ಲ. ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಇರುವಂಥ ಈ ಒಂದು ಚಿಕ್ಕ ತಿರುಪತಿ ದೇವಸ್ಥಾನ. ನಾವು ಯಾವಾಗ್ಲೂ ತಿರುಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಗೊತ್ತೇ ಇರುತ್ತೆ ಎಲ್ರಿಗೂ ಯಾವ ಥರ ಇರುತ್ತೆ ರಶ್, ಯಾವ ಥರ ಇರುತ್ತೆ ದರ್ಶನ, ಯಾವ ಥರ ತುಂಬ ಟೈಮ್ ತಗೊಳುತ್ತೆ, ಟೈಮಿಂಗ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಈ ಒಂದು ದೇವಸ್ಥಾನಕ್ಕೆ ನಾವು ಇದೇ ಮೊದಲ ಬಾರಿಗೆ ನಾವು ಇಲ್ಲಿಗೆ ಪ್ರಯಾಣವನ್ನು ಬೆಳೆಸಿದ್ದು, ಭೇಟಿ ಕೊಡ್ತಾ ಇರುವಂಥದ್ದು. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಆ ಅಷ್ಟೊಂದು ರಶ್ ಅಂತೂ ಇರಲಿಲ್ಲ. ಒಂದು ಅರ್ಧ ಗಂಟೆಯ ಒಳಗಡೆ ನಮಗೆ ದರ್ಶನ ಎಲ್ಲ ಮುಗ್ದೋಗ್ಬಿಡ್ತು. ಒಂದು ಸ್ವಲ್ಪ ಮಕ್ಕಳುಗಳು ಇದ್ದಿದ್ದರಿಂದ ಬೇಗ ಬೇಗ ಮೂಮೆಂಟು ಆಗ್ತಾ ಇದ್ದಿದ್ದರಿಂದ ತುಂಬಾ ಒಳ್ಳೇದಾಯಿತು ನಮಗೆ. ಬೇಗ ದರ್ಶನ ಕೂಡ ಆಯಿತು. ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ವಿ. ಫ್ರೀ ಇದ್ದಿದ್ದರಿಂದ ಶನಿವಾರ ಆಗಿತ್ತು.
ನಮಗೆ ಚೆನ್ನಾಗಿ ದರ್ಶನ ಅಂತೂ ತುಂಬ ಚೆನ್ನಾಗಿ ನಮಗೆ ಆಯಿತು. ಅಲ್ಲಿಂದ ದರ್ಶನವನ್ನು ಮುಗಿಸ್ಕೊಂಡು ಇವಾಗ ನಾವು ಹೊರಗಡೆ ಬರ್ತಾ ಇದ್ದೇವೆ. ಹೊರಗಡೆ ಬರಬೇಕಾದ್ರೆ ನನ್ನ ಮಗಳು ಇವ್ರದ್ದೊಂದು ಏನಾದರೂ ಒಂದು ಕ್ಯೂಟ್ನೆಸ್ ಇದ್ದೇ ಇರುತ್ತೆ ಅಲ್ಲಿ. ಹಾಗಾಗಿ ಅಲ್ಲಿ ಯಾರಾದರೂ ನೋಡುವಂಥವ್ರು ಇವ್ರಿಗೆ ಏನಾದರೂ ಒಂದು ಕೊಟ್ಟಿರ್ತಾರೆ. ಅಲ್ಲಿ ಪೊಲೀಸವರು ಒಬ್ರು ಇದ್ದರು, ಅವರು ಅದನ್ನು ಕೊಟ್ಟಿದ್ದಾರೆ ಇವರಿಗೆ. ಮತ್ತು ಅಲ್ಲಿಂದ ಹೊರಗಡೆ ಬರ್ತಾ ಇದ್ದಾಗೇ ನಮಗೆ ಈ ಥರ ತಿಂಡಿಗಳದ್ದು ಸ್ಟಾಲ್ ಇರುತ್ತೆ. ಇಲ್ಲಿ ಲಾಡು ಕೂಡ ತುಂಬಾ ಫೇಮಸ್ಸು, ತುಂಬ ಚೆನ್ನಾಗಿರುತ್ತೆ ಲಾಡುನು. ಲಾಡು ಈ ಥರ ತಿಂಡಿಗಳದೆಲ್ಲ ಅಂಗಡಿಗಳಿರುತ್ತೆ. ಮತ್ತು ಆ ಥರ ಸ್ಟಾಲ್ಗಳಲ್ಲಿ ಏನಾದ್ರೂ ನಾವು ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಕಡಲೆಪುರಿ ಇದೆಲ್ಲ ಅಂತೂ ಸಖತ್ ಫ್ರೆಶಾಗಿ ಚೆನ್ನಾಗಿತ್ತು. ನಾವು ಕೂಡ ತೊಗೊಂಡ್ವಿ. ತಗೊಂಡು ತಿನ್ಕೊಂಡು, ಲಾಡು ಅಂತೂ ತುಂಬ ದಪ್ಪ ದಪ್ಪ ಇರುತ್ತೆ. ಸೇಮು ನಮಗೆ ಇದರಲ್ಲಿ ಸಿಗುತ್ತಲ್ಲ ತಿರುಪತಿನಲ್ಲಿ, ಆ ಥರ ಅಷ್ಟು ದಪ್ಪ ದಪ್ಪ ಕಟ್ಟಿರ್ತಾರೆ. ಚೆನ್ನಾಗಿತ್ತು ಲಾಡುನು ಕೂಡ. ತಗೊಂಡು ಅಲ್ಲಿಂದ ನಾವು ಹೊರಡ್ತಾ ಇದ್ವಿ. ದೇವರ ದರ್ಶನ ಅಂತೂ ಇಲ್ಲಿ ಬೇಗ ಬೇಗ ಆಯಿತು. ಬೇರೆ ವಿಶೇಷ ದಿನಗಳಲ್ಲಿ ಸ್ವಲ್ಪ ರಶ್ ಆಗುತ್ತೆ, ಆದರೆ ಈ ಒಂದು ನಾವು ಹೋಗಿದ್ದ ದಿವಸ ಅಷ್ಟೊಂದೇನು ನಮಗೆ ರಶ್ ಏನು ಕಾಣಿಸ್ಲಿಲ್ಲ. ನಮಗೆ ಬೇಗನೆ ದರ್ಶನವನ್ನು ದೇವರು ಕೊಟ್ಟರು. ಅದನ್ನು ಮುಗಿಸ್ಕೊಂಡು ನಾವಿವಾಗ ನೆಕ್ಸ್ಟು ಪ್ರಯಾಣ ಯಾವ ಕಡೆಗೆ ಅಂತ ಹೇಳಿದ್ರೆ, ಇಲ್ಲಿಂದ ಮಾಲೂರಿಂದ ಬಂಗಾರಪೇಟೆಗೆ ಹತ್ರನೇ ಇದೆ. ಸೊ ಹಾಗಾಗಿ ನಮಗೆ ಬಂಗಾರಪೇಟೆಗೆ ಹೋಗಬೇಕಾಗಿತ್ತು. ಬಂಗಾರಪೇಟೆ ಬಂಗಾರಪೇಟೆಯಿಂದ ಅಲ್ಲಿ ಮತ್ತೆ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಒಳಗಡೆನೆ ಬಂಗಾರ ತಿರುಪತಿ ಇದೆ ಅಲ್ಲ, ಬಂಗಾರ ತಿರುಪತಿನ ನೋಡಿಕೊಂಡು ಹಾಗೆ ಪಕ್ಕನೆ ಕೋಟಿಲಿಂಗೇಶ್ವರ ಇದೆ, ಕೋಟಿಲಿಂಗೇಶ್ವರನು ನಾವು ಕವರ್ ಮಾಡ್ಕೊಂಬರ್ಬೋದು. ಒಂದೇ ದಿನದಲ್ಲಿ ಈ ಒಂದು ಮೂರು ನಾಲ್ಕು ಪ್ಲೇಸ್ಗಳನ್ನು ನಾವು ಭೇಟಿ ಮಾಡ್ಬೋದು. ದರ್ಶನವನ್ನು ನಾವು ಕೋಟಿಲಿಂಗೇಶ್ವರ ದೇವರ ದರ್ಶನವನ್ನು ಕೂಡ ಮಾಡ್ಬೋದು. ಹಾಗೆ ಮತ್ತು ಬಂಗಾರ ತಿರುಪತಿ ಮತ್ತು ಚಿಕ್ಕ ತಿರುಪತಿ, ಈ ಒಂದು ಎರಡು ಮೂರು ದೇವಸ್ಥಾನಗಳನ್ನು ನಾವು ಕವರ್ ಮಾಡ್ಕೊಂಡು ಬರ್ಬೋದಾಗಿರುತ್ತೆ ಒಂದೇ ದಿನದಲ್ಲಿ. ಹಾಗೆ ನಮ್ಮದು ಇವಾಗ ಎಲ್ಲ ಮುಗೀತು. ಮಕ್ಳುಗಳಿದ್ದಿದ್ರಿಂದ ಸ್ವಲ್ಪ ಒಂಚೂರು ಆಚೆ ಈಚೆ ಆಗತ್ತೆ ಟೈಮ್ಗಳು, ಯಾಕೆಂದರೆ ಇವ್ರದೇ ಟೈಮ್ಗಳು ನಾವು ಕೊಡಬೇಕಾಗಿ ಬರುತ್ತಲ್ಲ. ಸೊ ಹಾಗಾಗಿ ಆಚೆ ಈಚೆ ಆಗತ್ತೆ. ಒಂದು ಹಾಫ್ ಆನ್ ಅವರು ಸ್ವಲ್ಪ ದೊಡ್ಡವರಾದ್ರಂತೂ ಬೇಗ ಬೇಗ ಮುಗಿಸ್ಕೊಂಡು ನಾವು ಯಾವುದೇ ಒಂದು ಸ್ಥಳಗಳಿಗೆ ಹೋದ್ರೂ ನಾವು ಅಲ್ಲಿಂದ ಮುಗಿಸ್ಕೊಂಡು ಬೇಗ ಬೇಗ ನಾವು ಹೊರಟ್ಬಿಡ್ತೀವಿ. ಮಕ್ಳುಗಳಿದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಇದು ದೇವಸ್ಥಾನ ನೋಡಿ, ಇದ್ರದ್ದು ಇದು ಮಾಡ್ತಾ ಇದ್ದಾರೆ ದೇವಸ್ಥಾನದ್ದು ಗೋಪುರ ಕಾಣಿಸ್ತಿತ್ತಲ್ಲ ನಮಗೆ, ಅದು ರೆಡಿ ಆಗ್ತಾ ಇತ್ತು. ನಾವು ಹೊರಗಡೆಯಿಂದ ಈ ಲೆಫ್ಟ್ ಸೈಡಲ್ಲಿ ಒಂದು ಪ್ಲೇಸ್ ಇತ್ತು, ಆ ಕಡೆಯಿಂದ ನಾವು ಹೋಗಿರ್ತೀವಿ ದೇವಸ್ಥಾನದ ಒಳಗಡೆಗೆ. ಸೊ ಹೇಳ್ಬೇಕು ಅಂತ ಹೇಳಿದ್ರೆ ಚಿಕ್ಕ ತಿರುಪತಿ ಕೂಡ ತುಂಬಾ ಚೆನ್ನಾಗಿದೆ, ದೇವರು ಕೂಡ ತುಂಬ ಚೆನ್ನಾಗಿದ್ದಾರೆ. ದೇವರ ದೇವಸ್ಥಾನದ ಒಳಗಡೆ ಒಳಾವರಣ ಏನಿದೆ ಅಲ್ಲಿ ನಮಗೆ ವಿಡಿಯೋ ಮಾಡೋದಕ್ಕೆ ಅಲೋ ಇರೋದಿಲ್ಲ, ಹಾಗಾಗಿ ನನಗೆ ದೇವರದ ಯಾವುದು ವಿಡಿಯೋಗಳನ್ನೇನು ಮಾಡೋದಕ್ಕಾಗಿಲ್ಲ. ಅಲ್ಲಿಂದ ನಾವು ಹೊರಡ್ತೀವಿ. ಬರಬೇಕಾದ್ರೆ ಈ ಹಳ್ಳಿಗಳ ದಾರಿ ಇರುತ್ತಲ್ಲ, ತುಂಬಾ ಚೆನ್ನಾಗಿದೆ. ಒಂದು ಚಿಕ್ಕ ಚಿಕ್ಕ ರೋಡ್ ಇರುತ್ತೆ, ಬಟ್ ಹಳ್ಳಿ ದಾರಿ ತುಂಬಾ ಚೆನ್ನಾಗಿತ್ತು. ನಾವು ಬಂಗಾರಪೇಟೆಗೆ ಬಂದು ತಲುಪುವಷ್ಟರೊಳಗಡೆ ಬಂಗಾರಪೇಟೆಯಲ್ಲಿ ಅವತ್ತು ಕನ್ನಡ ರಾಜ್ಯೋತ್ಸವದ ಏನು ಆಚರಣೆ ಮಾಡ್ತಾಯಿದ್ರು. ಕನ್ನಡ ರಾಜ್ಯೋತ್ಸವನ ಈ ಆಟೋ ಅಣ್ಣಂದ್ರಿದಾರಲ್ಲ ಅವರೇ ಅಂತನ್ಸುತ್ತೆ, ತುಂಬ ಚೆನ್ನಾಗಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾಯಿದ್ರು. ಸೊ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ನಾವು ಜರ್ನಿ ಮಾಡಬೇಕಾದ್ರೆ ಸ್ವಲ್ಪ ಟಯರ್ಡ್ ಆದಂಗೆ ಆಗೇ ಆಗುತ್ತೆ. ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ತಿರುತ್ತಲ್ಲ, ಬೆಳಗಿನ ಜಾವ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಬಿಸಿಲಾಗ್ತಾ ಇದ್ದಂಗೆ ಸ್ವಲ್ಪ ನಮಗೆ ಟಯರ್ಡ್ನೆಸ್ ಆಗಿಬಿಡುತ್ತೆ, ಆಯಾಸ ಆಗಿದ್ದ ಥರ ಅನುಭವಗಳಾಗ್ತಾ ಇರುತ್ತೆ. ನಾವು ಅಲ್ಲಿಂದ ಬಂಗಾರಪೇಟೆಗೆ ಹೋಗಿದ್ದು, ಅಲ್ಲಿ ಸ್ವಲ್ಪ ಸಮಯವನ್ನು ಕಳೆದು ಅದ ನಂತರ ಬಂಗಾರ ತಿರುಪತಿಗೆ ಬರ್ತೀವಿ. ಅಲ್ಲಿಂದ ಹತ್ರನೇ ಇದೆ, ಹಾಗಾಗಿ ಇಲ್ಲೂ ಕೂಡ ಹೋಗಿದ್ದು ದೇವರ ದರ್ಶನವನ್ನು ಮುಗಿಸಿ ಹೋಗ್ಬೋದಲ್ಲ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬರ್ತೀವಿ. ಈ ಒಂದು ದೇವಸ್ಥಾನ ಅದು ನಮ್ಮ ಅಣ್ಣ ಇದ್ದಾರೆ ಬಂಗಾರಪೇಟೆನಲ್ಲಿ, ಅವರು ನಮಗೆ ಈ ಒಂದು ದೇವಸ್ಥಾನನ ಸಜೆಸ್ಟ್ ಮಾಡಿದ್ರು, ಚೆನ್ನಾಗಿದೆ ಹೋಗಿ ಅಂತ. ನಾವು ಆಲ್ರೆಡಿ ಒಂದು ಏಳು ವರ್ಷದ ಹಿಂದೆ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ವಿ. ಫಸ್ಟ್ ಸ್ಟಾರ್ಟಿಂಗ್ ಟೂ ತೌಸಂಡ್ ಸೆವೆಂಟೀನಲ್ಲಿ ನಾವು ಬಂದಿದ್ದು. ಅಲ್ಲಿಂದ ಆಚೆಗೆ ನಾವು ಈ ದೇವಸ್ಥಾನ ಈ ಕಡೆ ಬಂದೇ ಇರಲಿಲ್ಲ. ಹಾಗಾಗಿ ಮತ್ತೆ ನಾವು ಈ ಒಂದು ದೇವರ ದರ್ಶನವನ್ನು ಮತ್ತೆ ತಗೋ ತಗೋತಾ ಇದ್ವಿ. ಸಿಗ್ತಾ ಇದೆ ನಮಗೆ ದೇವರ ದರ್ಶನ. ಈ ಕಲ್ಯಾಣಿನಲ್ಲಿ ಕೈಕಾಲೆಲ್ಲ ತೊಳ್ಕೊಂಡು ಆಮೇಲೆ ಇಲ್ಲಿ ಇವರಿದ್ದಾರೆ, ಭೂವರಹ ಸ್ವಾಮಿ ದೇವಸ್ಥಾನ ಇದೆ. ಆ ಒಂದು ದೇವಸ್ಥಾನಕ್ಕೂ ಕೂಡ ಹೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ಫಸ್ಟೇ ಸಿಗೋದೇ ನಮಗೆ ಭೂವರಹ ಸ್ವಾಮಿ ದೇವಸ್ಥಾನ. ಅಲ್ಲಿಗೆ ಹೋಗಿದ್ದು. ಅಲ್ಲಿಂದ ಸ್ಟೆಪ್ಸ್ಗಳು ಸಿಗುತ್ತೆ. ಆ ಸ್ಟೆಪ್ಸ್ಗಳ ಮೂಲಕ ನಾವು ಮೇಲ್ಗಡೆಗೆ ಹೋಗ್ಬೇಕಾಗಿರುತ್ತೆ. ಇವತ್ತು ಸ್ವಲ್ಪ ಯಾವಾಗ್ಲೂ ಇಷ್ಟೊಂದು ಜನಗಳು ಇರೋದಿಲ್ವಂತೆ, ಅಲ್ಲಿ ಅಕ್ಕಪಕ್ಕ ಇದ್ದವ್ರು ಹೇಳ್ತಾ ಇದ್ರು, ಇಷ್ಟೊಂದು ಜನ ಇರಲ್ಲ ನಾರ್ಮಲ್ ದಿನಗಳಲ್ಲಿ. ಬಟ್ ಏನಾದ್ರೂ ವಿಶೇಷವಾದಂಥ ಪೂಜೆಗಳು ಅಥವಾ ವಿಶೇಷವಾದಂಥ ದಿನಗಳಲ್ಲಿ ಈ ಥರ ಶನಿವಾರ ಭಾನುವಾರ ಈ ಥರ ದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಜನಗಳು ಬರ್ತಾರೆ, ಜಾಸ್ತಿ ಭಕ್ತಾದಿಗಳು ಇಲ್ಲಿ ಬಂದು ಭೇಟಿಯನ್ನು ಕೊಡ್ತಾರೆ ಅಂತ ಅಂದ್ಬಿಟ್ಟು ಅಲ್ಲಿದ್ದವ್ರು ಹೇಳ್ತಾ ಇದ್ರು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬಂಗಾರಪೇಟೆಯಿಂದ ತುಂಬಾ ಹತ್ತಿರ ಇರೋದ್ರಿಂದ ನಾವು ಕೂಡ ಇಲ್ಲಿಗೆ ಭೇಟಿ ಕೊಟ್ಟಿದ್ವಿ. ನಮಗೆ ಇದ್ದಂಥದ್ದು ಕೋಟಿಲಿಂಗೇಶ್ವರ ದರ್ಶನವನ್ನು ಮಾಡಬೇಕು, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ. ಹಾಗಾಗಿ ಇದು ಕೂಡ ಹತ್ರ ಇದ್ದಿದ್ದರಿಂದ ನಾವು ಈ ಒಂದು ಸ್ಥಳವನ್ನು ಕೂಡ ನಾವು ಕವರ್ ಮಾಡ್ಕೊಂಡ್ವಿ, ಭೇಟಿ ಕೊಟ್ವಿ ಇಲ್ಲಿಗೆ. ಸೊ ಇಲ್ಲಿ ದೇವಸ್ಥಾನದ ಮೇಲ್ಗಡೆಗೆ ಹೋಗ್ಬೇಕಾದ್ರೆ ಈ ಥರ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಸ್ಟೆಪ್ಸ್ಗಳು ನಮಗೆ ಸಿಗ್ತಾ ಹೋಗ್ತವೆ. ಆ ಒಂದು ಏನಿದೆ ಈ ಒಂದು ಸ್ಟೆಪ್ಸ್ಗಳ ಮೂಲಕನೇ ನಾವು ಹೋಗಬೇಕು. ನೋಡಿ ಇಲ್ಲಿ ಮಂಕಿಗಳಿದೆ, ಎಷ್ಟು ಚೆನ್ನಾಗಿ ಅವ್ರ ಬಾಂಡಿಂಗ್ ಇದೆ. ಇದೆಲ್ಲ ನೋಡಿಕೊಂಡು ಮಕ್ಕಳನ್ನು ಸ್ವಲ್ಪ ನಾವು ರೇಗಿಸ್ಕೊಂಡು, ಯಾಕೆಂತಂದರೆ ಬಿಸಿಲು ಟೈಮಲ್ಲಿ ಹತ್ತಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡ್ತಿರ್ತಾರೆ ಸ್ವಲ್ಪ. ಹಾಗಾಗಿ ಅವರೂ ಒಂದು ಸ್ವಲ್ಪ ರೇಗಿಸ್ಕೊಂಡು ಹಿಂಗೆ ಕೂತ್ಕೊಂಡಿದ್ದು ಕೂತ್ಕೊಂಡಿದ್ದು ಅಲ್ಲಲ್ಲಿ ಸ್ವಲ್ಪ ಕೂತ್ಕೊಳ್ಳೋದಕ್ಕೆ ಕೂಡ ಪ್ಲೇಸ್ ಇದೆ.
ನಾವು ಕೂತ್ಕೊಂಡಿದ್ದು. ಹತ್ತಿದ್ವಿ. ಬೇಗನೆ ದರ್ಶನ ಆಯಿತು ನಮಗೆ. ಇಲ್ಲೂ ಕೂಡ ಏನು ಅಷ್ಟೊಂದು ಕಾಯಿಸುವಂಥದ್ದೇನು ಆಗಲಿಲ್ಲ, ಇಲ್ಲೂ ಕೂಡ ಬೇಗನೆ ದರ್ಶನ ಆಯಿತು. ಈ ಥರ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮಗೆ ಮೇಲ್ಗಡೆಯಿಂದ, ಬೆಟ್ಟದ ಮೇಲ್ಗಡೆ ಅಲ್ವಾ. ಸೊ ಹಾಗಾಗಿ ಒಳಗಡೆ ಇಲ್ಲೂ ಕೂಡ ನಮಗೆ ದೇವ್ರದ್ದು ಯಾವುದು ಇದನ್ನು ತೆಗೆಯೋ ಹಾಗಿರಲಿಲ್ಲ, ವಿಡಿಯೋ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ನಾವು ದೇವ್ರ ದರ್ಶನವನ್ನು ಮುಗಿಸ್ಕೊಂಡು ಹತ್ತೋದು ಒಂದು ಕಡೆಯಿಂದ ಆದರೆ ಒಂದು ದಾರಿ ಮಾಡಿದ್ದಾರೆ, ಮತ್ತು ಎಲ್ಲರೂ ದರ್ಶನವನ್ನು ಮುಗಿಸ್ಕೊಂಡು ಇಳಿಯೋದಕ್ಕೆ ಬೇರೆ ದಾರಿ ಇದೆ. ಸೊ ಹಾಗಾಗಿ ನಾವು ಈ ಒಂದು ಬೇರೆ ದಾರಿ ಏನಿತ್ತು ಆ ಒಂದು ದಾರಿನಲ್ಲಿ ಇಳ್ಕೊಂಡು, ಆ ಬಿಸಿಲಿಗೆ ಮತ್ತು ಬೆಳಗ್ಗೆ ಬೇಗ ಬಿಟ್ಟಿದ್ರಿಂದ ಸ್ವಲ್ಪ ಮುಖ ಎಲ್ಲ ಟಯರ್ಡ್ ಆದಂಗೆ, ಒಂಥರ ಸುಸ್ತಾದಂಗೆ, ಎಲ್ಲ ಒಂಥರ ಫ್ರೆಶ್ನೆಸ್ ಬೇಕು ಅಂತ ಅನ್ನಿಸ್ತಾಯಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಇವ್ರನ್ನ ಒಂಚೂರು ಚೇರಪ್ ಮಾಡಿಕೊಂಡು ಮಕ್ಕಳನ್ನ ಅವ್ರ ಜೊತೆ ಮಾತಾಡಿಕೊಂಡು ಇದೆಲ್ಲವನ್ನು ಮುಗಿಸ್ಕೊಂಡು ನಾವು ಅಲ್ಲಿಂದ ಕೆಳಗಡೆ ಬರಬೇಕು. ಇಲ್ಲಿಂದ ಈ ಒಂದು ದೇವಸ್ಥಾನದಲ್ಲಿ ನಾವು ಬೆಟ್ಟ ಏನಿದೆ ಆ ಒಂದು ಮೆಟ್ಟಿಲುಗಳನ್ನು ಹತ್ಕೊಂಡು ಮೇಲ್ಗಡೆ ಹೋಗಬೇಕು. ಸೊ ಹಾಗೆ ಅದನ್ನು ಇನ್ನೊಂದು ದಾರಿಯಿಂದ ನಾವು ಕೆಳಗಡೆ ಬರ್ತೀವಲ್ಲ, ಆ ಬರೋ ದಾರಿಗೇನೆ ಒಂದು ಬರೋ ದಾರಿ ಸ್ವಲ್ಪ ಇಳಿತಾ ಇದ್ದಂಗೆನೆ ನಮಗೆ ಇನ್ನೊಂದು ದೇವಸ್ಥಾನಕ್ಕೂ ಕೂಡ, ಅಂದರೆ ಪದ್ಮಾವತಿ ದೇವಸ್ಥಾನ, ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೂ ಕೂಡ ದಾರಿ ಇದೆ. ಹಾಗೆಯೇ ವೆಂಕಟೇಶ್ವರ ಸ್ವಾಮಿ ಈ ಕಡೆ ನಾವು ವೆಂಕಟರಮಣ ಸ್ವಾಮಿನ ನಾವು ಈ ಒಂದು ದೇವಸ್ಥಾನದಲ್ಲಿ ದರ್ಶನವನ್ನು ಮಾಡಿಕೊಂಡ್ರೆ, ನಾವು ಆ ಕಡೆ ದೇವಸ್ಥಾನಕ್ಕೆ ಹೋದಾಗ ಪದ್ಮಾವತಿ ಅಮ್ಮನವರ ದರ್ಶನವನ್ನು ಮಾಡ್ಬೋದು. ಬಿಸಿಲಿದ್ದರಿಂದ ಸ್ವಲ್ಪ ಹೊತ್ತು ನಾವು ಕೂತ್ಕೊಂಡಿದ್ದು, ಮಾತಾಡಿಕೊಂಡು, ಆಟ ಆಡಿಸ್ಕೊಂಡು ಇವ್ರುಗಳನ್ನು ನೆಕ್ಸ್ಟು ಆ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇವ್ರನ್ನ ಚೇರಪ್ ಮಾಡ್ತಾ ಇದ್ದೀವಿ ಇವಾಗ. ಇವ್ರಿಗೆಲ್ಲೇ ಹೋದ್ರೂ ಇವ್ರದ್ದು ಒಂದು ಚೆನ್ನಾಗಿ ಎಂಟರ್ಟೈನ್ ಮಾಡಬೇಕು. ಏನಾದ್ರೂ ಆಗಿಲ್ಲ ಅಂತಂದರೆ ಮಾತ್ರ ಅವ್ರನ್ನ ಸಂಭಾಳಿಸೋದೇ ಕಷ್ಟ ಆಗ್ಬಿಡತ್ತೆ. ಸೊ ಈ ಥರ ಇರುತ್ತೆ. ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಕಷ್ಟ ಆಯಿತು ನಮಗೆ. ಬೆಳಗ್ಗೆ ಬೇಗ ಅಥವಾ ಸಂಜೆ ಟೈಮಲ್ಲಿ ಹೋದರೆ ಇಷ್ಟೊಂದು ಇದಾಗಲ್ಲ, ಸುಸ್ತಾಗಲ್ಲ. ಸೊ ಅಲ್ಲಿ ನಮಗೆ ಸ್ವಲ್ಪ ಸುಸ್ತಾದಂಗೆ ಅನಿಸುತ್ತೆ. ಇಲ್ಲಿದೆ ನೋಡಿ ಸ್ಟೆಪ್ಸ್ಗಳೆಲ್ಲ, ಈ ಥರ ಈ ಒಂದು ಸ್ಟೆಪ್ಸ್ ಅಲ್ಲಿಂದ ಇಳ್ದಿದ ತಕ್ಷಣ ಇಲ್ಲಿಗೇನೆ ಒಂದು ಕನೆಕ್ಷನ್ಸ್ ಇರೋ ಥರ ಇದೆ. ಅಲ್ಲಿಂದ ಇಳಿತಾ ಇದ್ದಂಗೆ ಈ ಒಂದು ಇದು ಮೆಟ್ಲುಗಳು ಕಾಣಿಸುತ್ತೆ, ಅಲ್ಲಿಂದ ಇಳ್ಕೊಂಡು ಹೋಗ್ಬೋದು.
ಈ ಮಕ್ಳುಗಳು ನೋಡಿ ಎಷ್ಟೊಂದು ಒದ್ದಾಡಿಸ್ತಾರೆ ಅಂತ. ಸೊ ಆದ್ರೂ ಜೊತೆ ಒದ್ದಾಡ್ಕೊಂಡು ಹೋಗ್ಬೇಕು, ದರ್ಶನಗಳನ್ನು ಮಾಡಬೇಕಷ್ಟೆ. ಹೋಗು ಹೋಗು ಆಂಟಿ ಜೊತೆಲೆ ಹೋಗು.
ಒಬ್ರನ್ನ ಎತ್ಕೊಂಡ್ರೆ ಒಬ್ರು ಕಷ್ಟ ಅನ್ನೋ ಥರ ಆಗ್ಬಿಟ್ಟಿರುತ್ತೆ ನಮ್ಮ ಮನೆಯಲ್ಲಿ. ಅವಳ ಕಾಲು ಆಗಲ್ಲ, ನೋವು, ಈ ಸ್ಟೆಪ್ಸ್ಗಳು ಈ ಮೆಟ್ಲುಗಳನ್ನು ಹತ್ತೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ಲು. ಪಾಪ ಅವ್ರು ಯಾರೋ ಬೇರೆಯವ್ರು ಬಂದು ಸಮಾಧಾನ ಮಾಡಿ ಆಮೇಲೆ ನಮಗೆ ಕೊಟ್ಟರು. ನಾವು ಆಮೇಲೆ ಎತ್ಕೊಂಡು ಹೋಗಾದ್ಮೇಲೆ ನಡಿ ಕೊನೆಗೂ ನಡೀಲಿಲ್ಲ. ಕೊನೆಗೆ ಎತ್ಕೊಂಡು ಹೋಗಾದ್ಮೇಲೆ ಸಮಾಧಾನ ಆಗಿದ್ದು ಮೇಲ್ಗಡೆಗೆ ಹೋಗೋಷ್ಟರಲ್ಲಿ. ಬಿಸಿಲಿಗೆ ನಾವುಗಳತ್ತದೇ ಕಷ್ಟ ಆಗಿರುತ್ತೆ, ಅದ್ರ ಜೊತೆಗೆ ಇವರು ಸ್ವಲ್ಪ ಆ ಥರ ಒಂದೊಂದು ಟೈಮು ಹಠಗಳನ್ನ ಮಾಡಿಬಿಡ್ತಾರೆ ಮಕ್ಳುಗಳು, ಅರ್ಥ ಆಗೋದಿಲ್ಲ, ಆಗಾಗ ಹಠ ಮಾಡ್ತಾರೆ. ಮೇಲ್ಗಡೆಗೆ ಹೋಗಿ ದೇವ್ರ ದರ್ಶನವನ್ನು ಮುಗಿಸ್ಕೋತೀವಿ. ಅಲ್ಲಿ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಬಿಸಿಲಿತ್ತು. ಬೇಗ ಬೇಗ ಅಲ್ಲಿಂದ ಈ ಕಡೆಯಿಂದ ಈ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಅಷ್ಟೊಂದು ನಮಗೆ ಬಿಸಿಲು ಫೇಸ್ ಟು ಫೇಸ್ ಬರ್ತಾ ಇರಲಿಲ್ಲ, ಕುತ್ಕೊಂಡು ಸಮಾಧಾನವಾಗಿ ಹೋದ್ವಿ. ಬಟ್ ಈ ದೇವಸ್ಥಾನದಲ್ಲಿ ಹಾಗಿರಲಿಲ್ಲ, ಮುಖಕ್ಕೆ ಹೊಡೀತಾ ಇತ್ತು. ಆ ಟೈಮ್ ಆಗಿತ್ತು, ಎರಡೂವರೆ ಮೂರು ಗಂಟೆ ಟೈಮ್ ಅಲ್ವಾ. ಸೊ ಹಾಗಾಗಿ ಮುಖಕ್ಕೆ ಹೊಡಿತಾ ಇದ್ರಿಂದ ಜಾಸ್ತಿ ಹೊತ್ತು ಅಲ್ಲಿ ನಿಂತ್ಕೊಳಕ್ಕಾಗಲಿಲ್ಲ. ದೇವ್ರ ದರ್ಶನವನ್ನು ಮಾತ್ರ ಮುಗಿಸ್ಕೊಂಡು ಅಲ್ಲಿಂದ ಹೊಡ್ತಾ ಇದ್ವಿ. ನೋಡಿ, ಈ ಥರ ಹಿಂಸೆ ಕೊಡ್ತಾರೆ ಅವರಿಗೆ, ಎತ್ಕೊಳ್ಳಿ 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 ಅಂತ ಯಾವಾಗ್ಲೂ. ಸೊ ಅದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಎಲ್ಲ ಆಗಿರುತ್ತೆ. ಹಾಗಾಗಿ ಅದನ್ನು ಮುಗಿಸ್ಕೊಂಡು ಜೊತೆ ಜೊತೆನಲ್ಲೇ ಕರ್ಕೊಂಡು ಹೋಗ್ತಾ ಇದೀವಿ ಎಲ್ಲ ಕಡೆ. ಇವಾಗ ಬಂಗಾರ ತಿರುಪತಿನಲ್ಲಿ ಎರಡೂ ಕಡೆ ನಮ್ಮ ನಾವು ದರ್ಶನವನ್ನು ಮಾಡಿದ್ದೀವಿ. ಮುಗಿಸ್ಕೊಂಡು ಅಲ್ಲಿಂದ ಇವಾಗ ನೆಕ್ಸ್ಟು ಕೋಟಿಲಿಂಗೇಶ್ವರಕ್ಕೆ ಹೋಗಬೇಕಲ್ಲ ನಂತರ, ಹಾಗಾಗಿ ಆ ಕಡೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ಈ ಒಂದು ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. ತುಂಬ ಜನಗಳು ಬರ್ತಾರೆ. ಚಿಕ್ಕ ತಿರುಪತಿ ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ಚಿಕ್ಕ ತಿರುಪತಿ, ಬಂಗಾರ ತಿರುಪತಿ, ಬಂಗಾರಪೇಟೆ ಹಾಗೆ ಈ ಒಂದು ಕೋಟಿಲಿಂಗೇಶ್ವರ ಇದನ್ನೆಲ್ಲ ಕವರ್ ಮಾಡಿಕೊಂಡು ನಾವು ಬೆಂಗಳೂರಿಗೆ ರಿಟರ್ನ್ ಆಗ್ಬೋದಾಗಿರುತ್ತೆ. ಇವಾಗ ನಾವು ಅಲ್ಲಿಂದ ಕೋಟಿಲಿಂಗೇಶ್ವರ ಕಡೆಗೆ ಹೊರಡ್ತಾ ಇದ್ವಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.